ಎಂಥ ಎಂಥ ವೇಷನೋ, ಎಂಥ ಎಂಥ ವೇಷನೋ.
ಮಾನ್ಯ ಕುದುರೆಮೂರ್ತಿ ಗ್ರಾಮದ ನಮ್ಮ ಕುಲಬಾಂಧವರ ನಾನು ಅಭಿನಂದನೆ ತಿಳಿಸ್ತಾ, ಬಂಧುಗಳೇ, ಸುಮಾರು ತಲ ತಲಾಂತರದಿಂದ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನಲ್ಲಿ ಬರುವಂಥ ಕುದುರೆಮೂರ್ತಿ ಗ್ರಾಮದಲ್ಲಿ ನಮ್ಮ ಬುಡುಗ ಜಂಗಮ ಸಮಾಜ ಮತ್ತು ಇನ್ನು ಇತರೆ ಅಲೆಮಾರಿಗಳು ಸೇರಿ ಪ್ರತಿ 2 ವರ್ಷಕ್ಕೊಮ್ಮೆ ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕುದುರೆಮೂರ್ತಿ ಗ್ರಾಮದಲ್ಲಿ ಹುಸೇನ್ ಸ್ವಾಮಿ, ಹುಸೇನ್ ಸಾಹೇಬರ ಒಂದು ಮೊಹರಂ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಬರ್ತೀವಿ ಬಂಧುಗಳೇ. ಬಂಧುಗಳೇ, ನಾವು ಹುಟ್ಟಿದಕ್ಕಿಂತ ಮೊದಲು ಕೂಡ ನಮ್ಮ ತಾತಂದರು, ನಮ್ಮ ತಂದೆಯಂದರು ತಲ ತಲಾಂತರದಿಂದ ನಮಗೆ ಐದು ರಾಜ್ಯಗಳಲ್ಲಿ, ಒಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮತ್ತು ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ, ಈ ಎಲ್ಲ ರಾಜ್ಯಗಳಲ್ಲಿ ಬರುವಂಥ ನಮ್ಮ ಅಲೆಮಾರಿ ಬೇಡ ಬುಡುಗ ಜಂಗಮ ಸಮಾಜ ಪ್ರತಿ 2 ವರ್ಷಕ್ಕೊಮ್ಮೆ ನಾವು ನಮ್ಮ ಮಕ್ಕಳನ್ನು ನಮ್ಮ ತಂದೆ ತಾಯಿಗಳ ಹತ್ರ ಬಿಟ್ಟು ನಾವು ವಲಸೆ ಹೋಗ್ತೀವಿ ಬಂಧುಗಳೇ. ವಲಸೆ ಯಾಕೆ ಹೋಗ್ತೀವಿ ಅಂತ ಹೇಳಿದ್ರೆ, ನಮಗೆ ಊರಲ್ಲಿ ಮನೆ ಇರಂಗಿಲ್ಲ, ಅಡವಿಯಲ್ಲಿ ನಮಗೆ ಜಮೀನು ಇರಂಗಿಲ್ಲ. ಹಾಗಾಗಿ ನಮ್ಮ ಕಾಯಕವೇ ನಮ್ಮ ಕೈಲಾಸ ಅಂತಂದು ಹೇಳಿ ನಮ್ಮ ಮಹಾಭಾರತ, ಗಂಗಿ ಗೌರಿ ಕಾವ್ಯಗಳು ಮತ್ತು ನಮ್ಮ ಹಗಲುವೇಷ, ಬುರ್ರಕಥ ಮುಂತಾದ ನಮ್ಮ ಹೊಟ್ಟೆಪಾಡಿಗಾಗಿ ನಾವು ನಾನಾ ರೀತಿ ರಾಜ್ಯಗಳಿಗೆ ಹೋಗಿ ಸುಮಾರು ಭಾಷೆಗಳು ಕೂಡ ನಮಗೆ ನಮ್ಮ ರಾಜ್ಯ ತಕ್ಕಂತೆ ಭಾಷೆ ಕೂಡ ಬರ್ತೇವೆ ಬಂಧುಗಳೇ. ಹಾಗಾಗಿ ಮಹಾರಾಷ್ಟ್ರಕ್ಕೆ ಹೋದ್ರೆ ಮರಾಠಿ ಮಾತಾಡ್ತೀವಿ, ಆಂಧ್ರ ಪ್ರದೇಶಕ್ಕೆ ಹೋದ್ರೆ ತೆಲುಗು ಮಾತಾಡ್ತೀವಿ, ಮತ್ತೆ ತಮಿಳುನಾಡು ಹೋದ್ರೆ ತಮಿಳು ಭಾಷೆ ಮಾತಾಡ್ತೀವಿ, ಕರ್ನಾಟಕದಲ್ಲಿ ನಾವು ಕಲಾವಿದ ಆದ್ರೆ ಮತ್ತು ಕನ್ನಡ ಮಾತಾಡ್ತೀವಿ. ಹಾಗಾಗಿ ನಮಗೆ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬೇಡ ಬುಡುಗ ಜಂಗಮ ನಾವಿದ್ದು, ಸುಮಾರು ವೀರಶೈವ ಲಿಂಗಾಯತ ಜಂಗಮರು, ಬೇಡ ಜಂಗಮ ನಾವು ಅಂತೇಳಿ ಇವತ್ತು ನಮ್ಮನ್ನ ಬಾಬಾ ಸಾಹೇಬ್ರು ಕೊಟ್ಟ ಅನ್ನವನ್ನು ಕಸ್ಕೊಂಡು ತಿನ್ನೋದಕ್ಕೆ ಬರುವಂತ ಕೆಲಸ ಆಗ್ತದೆ ಬಂಧುಗಳೇ. ಹಾಗಾಗಿ ಕಳೆದ 2 ವರ್ಷ ಹಿಂದೆನೆ ನಾವು ಈ ಬೇಡ ಜಂಗಮ ಅನ್ನೋರು ಯಾರು, ಬುಡುಗ ಜಂಗಮ ಯಾರು ಅನ್ನೋದಕ್ಕೆ ನಾವು ಸಮಾಜ ಕಲ್ಯಾಣ ಸಚಿವರನ್ನ ಮತ್ತೆ ಸಂಬಂಧಪಟ್ಟ ಸಚಿವರುಗಳು ಮತ್ತೆ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳು ಮತ್ತೆ ಅಧಿಕಾರಿಗಳು ಮೊನ್ನೆ ಇತರೆ ನಮ್ಮ ದಲಿತ ಪರ ಸಂಘಟನೆಗಳು ಮತ್ತೆ ಮೈಸೂರು ಜ್ಞಾನಪ್ರಕಾಶ ಸ್ವಾಮಿ ಕೂಡ ಬಂದಿದ್ರು ಬಂಧುಗಳೇ. ಇವತ್ತು ಅದೇ ಒಂದು 2 ಎಕರೆ ಹೊಲದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಟೆಂಟ್ ಹಾಕಿ ಈ ಬೇಡ ಜಂಗಮ ಯಾರು, ಬುಡಗ ಜಂಗಮ ಯಾರು ಅನ್ನೋದಕ್ಕೆ ನಾವು ಉದಾಹರಣೆಗಾಗಿ ಮಾನ್ಯ ಮಂತ್ರಿಗೆ ನಾವು ತೋರಿಸಿಕೊಟ್ಟಿದ್ದೀವಿ ಬಂಧುಗಳೇ. ಹಾಗಾಗಿ ಮೊನ್ನೆ ತಾನೇ ಈಗ ಮೊನ್ನೆ ತಾನೇ ಹುಬ್ಳಿಯಲ್ಲಿ ನೇಹ ಕೊಲೆ ಆದ ನಂತರ ನಾವು ಅವನ ಕೊಲೆ ಆಗಿದ್ದನ್ನು ನಾವು ಖಂಡಿಸ್ತೀವಿ. ಆದ್ರೆ ನೇಹ ತಂದೆ ಹಿರೇಮಠನು ನಿರಂಜನ ಹಿರೇಮಠನವ್ರು ಹೇಳ್ತಾರೆ, ನಮ್ಮ ಜಾತಿ ಪ್ರಮಾಣ ಪತ್ರ ನಾವು ಬೇಡ ಜಂಗಮ ಅಂತ ಹೇಳ್ತಾರೆ. ಬೇಡ ಜಂಗಮ ಹೆಸರಲ್ಲಿ ನನ್ನ ಮಗಳ ಹೆಸರು ನಾನು 37 ಲಕ್ಷ ರೂಪಾಯಿ ಹೈಯರ್ ಎಜುಕೇಶನ್ ಕೂಡ ನಾವು ಬಳಸಿದ್ದೀವಿ ಬಂಧುಗಳೇ. ಹಾಗಾಗಿ ರಾಜ್ಯದಲ್ಲಿ ಬೇಡ ಜಂಗಮ, ಬುಡುಗ ಜಂಗಮ ಕ್ರಮ ಸಂಖ್ಯೆ 19ರಲ್ಲಿ ಬರುವಂತ ಸಮುದಾಯಗಳು ನಾವು ಕೂಡ ಬೇಡ ಜಂಗಮ ಬುಡುಗ ಜಂಗಮ ಬೇರೆ ಅನ್ನೋ ಒಂದು ಮಾತನ್ನು ಹೇಳಿ ಇವತ್ತು ರಾಜ್ಯದಲ್ಲಿ ದಾರಿ ತಪ್ಪಿಸುವ ಕೆಲಸ, ಇವತ್ತು ರಾಜ್ಯದಲ್ಲಿ ಬಲಾಢ್ಯ ಸಮುದಾಯ ನೀವು ನೋಡಿ ಸ್ವಾಮಿ ಹಿರೇಮಠ ಅವರೇ, ನೀವು ಕೇದಾರ್ನಾಥ್ ಇರ್ಬೋದು, ಬಾಳೆಹೊನ್ನೂರು ಮಠ ಇರ್ಬೋದು, ಉಜ್ಜಿನಿ ಇರ್ಬೋದು, ತಮ್ಮ ಕಾಶಿ, ಶ್ರೀಶೈಲ ಉನ್ನತ ಗುರುಪೀಠಗಳ ಒಂದಂತ ನೀವು ವೀರಶೈವ ಲಿಂಗಾಯತ ಜಂಗಮರು ನೀವು, ನಾವು ಬೇಡ ಜಂಗಮರು. ನಾವು ಬೇಡ ಜಂಗಮ ಅಂದ್ರೆ ಬೇಡ ಅಂದ್ರೆ ಬೇಟೆಗಾರರು, ಬುಡುಗ ಅಂದ್ರೆ ನಮ್ಮ ವಾದ್ಯಗಳ ಹೆಸರು ಬುಡುಗ. ಈ ಬೇಡ ಬುಡುಗ ಒಂದೇ. ಇವತ್ತು ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಬೇಡ ಬಾರ ಬುಡುಗ ಜಂಗಮ. ಇವತ್ತು ಕರ್ನಾಟಕದಲ್ಲಿ ಮಾತ್ರ ಕಮ ಇಟ್ಟು ನಮ್ಮನ್ನ ಮೋಸ ಮಾಡುವಂತ ಕೆಲಸ ವೀರಶೈವ ಲಿಂಗಾಯತ ಜಂಗಮ ಮಾಡುವಂತದ್ದು. ನಿಮ್ಮಲ್ಲಿ ರಾಜಕೀಯ ಶಕ್ತಿ ಬಳಸಿ ನಾವು ಸುಮಾರು ಲಕ್ಷಾಂತರ ಜನಸಂಖ್ಯೆ ಇದ್ದೀವಿ ಅಂತೇಳಿ ನಮ್ಮ ಸಣ್ಣ ಮಟ್ಟದಲ್ಲಿರುವಂತಹ ಸಮುದಾಯಕ್ಕೆ ಆ ಬಾಬಾ ಸಾಹೇಬ್ ಕೊಟ್ಟ ಅನ್ನವನ್ನು ಕಸ್ಕೊಂಡು ತಿನ್ನಕ್ಕೆ ಬರೋದು ಅದು ಎಷ್ಟು ಮಟ್ಟಿಗೆ ಸರಿ ಸ್ವಾಮಿ ಅಂತಂದೇಳಿ ನಾನು ನಮ್ಮ ಸಮುದಾಯದ ಮುಂದೆ ರಾಜ್ಯ ಸರ್ಕಾರಗಳಿಗೆ ನಾನು ತಿಳುವಳಿಕೆ ಹೇಳ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಯಾವತ್ತಾದ್ರೂ ನಾವು ನಿಮ್ಮ ಹೆಣ್ಣು ನಮಗೆ ಕೊಡ್ಲಿಲ್ಲ, ನಮ್ಮ ಹೆಣ್ಣು ನೀವು ಮಾಡ್ಕೊಂಡಿಲ್ಲ. ಹಾಗಾದ್ರೆ ನಮ್ಮ ಸಂಪ್ರದಾಯ ಬೇರೆ, ನಿಮ್ಮ ಸಂಪ್ರದಾಯ ಬೇರೆ. ನಾವು ದಿನನಿತ್ಯ ನಾವು ಬೇಟೆ ಆಡಿ ಜೀವನ ಮಾಡೋಂಥ ಜನ. ನಾವು ಬೆಳಕಾದ್ರೆ ನಾವು ಬಣ್ಣ ಬರ್ಕೊಂಡು ಊರಲ್ಲಿ ಹೋಗ್ತೀವಿ. ದಿನ ಬೆಳಕಾದ್ರೆ ನಾವು ಊರಲ್ಲಿ ಭಿಕ್ಷೆ ಬೇಡ್ತಾರೆ ನಮ್ಮ ಹೆಣ್ಮಕ್ಳು. ನಿಮ್ಮ ಹೆಣ್ಮಕ್ಳು ಯಾವತ್ತಾದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಭಿಕ್ಷೆ ಬೇಡಿದ್ರ? ನಿಮ್ಮ ಮಕ್ಕಳು ಯಾವತ್ತಾದ್ರೆ ಜೋಳಿ ಹಾಕೊಂಡು ಹೋಗಿದ್ರ ಬಂಧುಗಳೇ? ಹಾಗಾಗಿ ಇದನ್ನ ರಾಜ್ಯ ಸರ್ಕಾರ ಗಮನಿಸಬೇಕಾಗುತ್ತೆ. ಸನ್ಮಾನ್ಯ ಅವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರು ನೋಡಿದ್ರು. ಈ ಸಲ ನಾವು ರಾಜ್ಯ ಎಚ್ ಸಿ ಮಹದೇವಪ್ಪನವ್ರಿಗೆ ನಾವು ಮನವಿ ಮಾಡ್ತಾ ಇದೀವಿ. ಸಮಾಜ ಕಲ್ಯಾಣ ಮಂತ್ರಿಗಳೇ, ಇವತ್ತು ವೀರಶೈವ ಲಿಂಗಾಯತ ಜಂಗಮ್ ಈಗ ಮಾತಾಡ್ತಿದ್ರೆ ತಾವೊಂದು ಆದೇಶವನ್ನು ಹೊರಡಿಸ್ಬೇಕು ರಾಜ್ಯದಲ್ಲಿ. ಬೇಡ ಬಾರ ಬುಡುಗ ಜಂಗಮ ಈ ಅಲೆಮಾರಿಗಳಾಗಿರ್ತಾರೆ. ಇವ್ರ ಭಾಷೆ ಮಾತೃಭಾಷೆ ತೆಲುಗು, ಇವ್ರು ಮತ್ತೆ ಮಾತಾಡೋ ಭಾಷೆ ಆಡೋ ಭಾಷೆಯಲ್ಲಿ ಒಂದು ಮರುಗು ಭಾಷೆ ಇರುತ್ತೆ ಬಂಧುಗಳೇ. ನಮ್ಮದೇ ಒಂದು ಮರಗು ಭಾಷೆ ಇರುವಂತ ಜನ ನಾವು. ನಮ್ಮ ಆಚಾರ ಏನು, ನಮ್ಮ ವಿಚಾರಗಳೇನು, ಇವೆಲ್ಲವನ್ನು ವಿಚಾರ ಮಾಡಿ ರಾಜ್ಯ ಸರ್ಕಾರದಿಂದ ಒಂದು ಪತ್ರವನ್ನು ಹೊರಡಿಸಿ ಈ ಬೇಡ ಜಂಗಮ್ ಬೇಡ ಬಾರ ಬುಡುಗ ಜಂಗಮ ಒಂದೇ, ಈ ವೀರಶೈವ ಲಿಂಗಾಯತ ಜಂಗಮ ಕೊಡಬಾರ್ದಂತವ್ರ ಹೇಳಿ ನೀವು ರಾಜ್ಯದಲ್ಲಿ ಪತ್ರ ಬರಬೇಕು ಬಂಧುಗಳೇ. ಹಾಗಾಗಿ ಎಲ್ಲ ನಮ್ಮ ಸಮಾಜದ ವತಿಯಿಂದ ತಮಗೆ ಮನವಿ ಕೂಡ ಮಾಡಿಕೊಳ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಮತ್ತೊಂದು ವಿಷಯ, ಇವತ್ತು ರಾಜ್ಯದಲ್ಲಿ ನಮಗೆ ಇವತ್ತು ಊರಲ್ಲಿ ಮನೆ ಇಲ್ಲ, ಅಡವಿಯಲ್ಲಿ ಭೂಮಿ ಇಲ್ಲ ಅನ್ನೋ ಮಾತು ನಿಜ.
ಆದ್ರೆ ನಾವು ದಿನನಿತ್ಯ ನಾವು ಭಿಕ್ಷೆ ಬೇಡಿದ್ರೆ ನಮ್ಮ ಜೀವನ ನಡೀತೈತೆ, ಇಲ್ಲದ್ರೆ ಇಲ್ಲ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಕಳೆದ ಕಳೆದ 20 ವರ್ಷಗಳಿಂದ ನಮ್ಮ ಬೇಡಿಕೆ ಇತ್ತು, ಸ್ವಾಮಿ, ನಾವು ಭಿಕ್ಷೆ ಬೇಡಕ್ಕೆ ನೀವು ಅನುಮತಿ ಆದ್ರೆ ಕೊಡ್ರಿ, ಇಲ್ಲ ನೀವು ನಮಗೇನಾದ್ರೂ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು, ಇಲ್ಲ ನಮ್ಮ ವಿದ್ಯಾಭ್ಯಾಸ ಮಾಡಿಲ್ಲ ಅಂದ್ರೆ ನಮಗೆ ನೇರ ಸಾಲ ಕೊಡಬೇಕು, ನಮಗೆ ಪ್ರತಿ ಕುಟುಂಬಕ್ಕೆ ನಾವು ತಾವು 2 ಎಕರೆ ಭೂಮಿ ಕೊಡ್ಬೇಕನ್ನ ಹೇಳಿ ನಾವು ಆದೇಶ ಹೊರಡಿಸೋ ಕೆಲಸ ಮಾಡಿದ್ದೀವಿ. ಸನ್ಮಾನ್ಯ ಹಿಂದಿನ ಸರ್ಕಾರ, ಇದೇ ಸರ್ಕಾರದಲ್ಲಿ ಸಿದ್ದರಾಮಯ್ಯರು ಅವತ್ತು 2013ರಲ್ಲಿ ಮಾತು ಕೊಟ್ಟಿದ್ರು. ಆ ಮಾತಿನಂತೆ ನಾವು ಹಂಪಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿ, ಬರೇ ಬುಡುಗ ಜಂಗಮ ಮುಂದೆ ಮಾಡಿದ್ರೆ ಅಲ್ಲ, ನಾವು ಬುಡುಗ ಜಂಗಮ ಚನ್ನದಾಸರು, ಸುಡುಗಾಡಿಸಿದ್ರು, ನಾವೆಲ್ಲರೂ ಸಣ್ಣ ಸಣ್ಣ ಸಮುದಾಯಗಳು ಸೇರಿ ಸೇರಿ ಒಂದು ಅಲೆಮಾರಿಯನ್ನು ಇಟ್ಕೊಂಡು ಅಲೆಮಾರಿ ಪದ ಒಂದು ಹುಟ್ಟಾಕಿ ನಾವು ದೊಡ್ಡ ಮಟ್ಟದಲ್ಲಿ ಒಂದು 10,000 ಜನಸಂಖ್ಯೆ ಸೇರಿ ಇವ್ರನ್ನ ಕೇಂದ್ರದಿಂದ ಬಾಲಕೃಷ್ಣ ರೇಣುಕರ್ NT DNT SNT commission Balakrishna commissioner Renuka ಅವ್ರಿಗೆ ಕೊಟ್ಟು ನಾವು ಅಲ್ಲಿಂದ ಆದೇಶ ಸರ್ಕಾರಕ್ಕೆ ಕಲಿಸಿ ರಾಜ್ಯಕ್ಕೆ ಹೋಗಿ ಭಿಕ್ಷೆ ಬೇಡಕ್ಕೆ ಹೋಗ್ತಾರೆ ಬಂಧುಗಳೇ. ಹಾಗಾಗಿ ಮಾನ್ಯ ಮಹಾದೇವಪ್ಪನವರೇ, ತಾವು ಸಮಾಜ ಕಲ್ಯಾಣ ಸಚಿವರು, ಇಂಥ ಸಣ್ಣ ಸಣ್ಣ ಸಮುದಾಯಗಳನ್ನು ಗುರುತಿಸಿ ತಾವೊಂದು ಆದೇಶ ಮಾಡಿ ಮತ್ತೆ ಪುನಃ ನಮಗೆ ಭೂ ಒಡೆತನ ಯೋಜನೆಯಲ್ಲಿ ಭೂಮಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ ಬಂಧುಗಳೇ. ಹಾಗಾಗಿ ಇನ್ನೊಂದು, ಈ ಕುದುರೆಮೂರ್ತಿ ಗ್ರಾಮದಲ್ಲಿ 2 ತಿಂಗಳ ಕಾಲ ಬೇರೆಯವರ ಜಮೀನಲ್ಲಿ ಅಲ್ಲಿ ಟೆಂಟ್ ಹಾಕಬೇಕು, ಯಾರ್ದೋ ಜಾಗದಲ್ಲಿ ಟೆಂಟ್ ಹಾಕಬೇಕು, ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಅರ್ಧ ಜನ ಇಳಿಬೇಕು, ಮತ್ತೆ ಹೊಲಗಳು ಪಾಪ ಯಾರ್ದೋ ಹೊಲಗಳಲ್ಲಿ ಅವರ ಖರ್ಚು ಮಾಡಿದ್ದು ಪೈರು ಖರ್ಚನ್ನು ಕಟ್ಟಿಕೊಟ್ಟು ಅವ್ರ ಹೊಲಗಳಲ್ಲಿ ಬಾಡಿಗೆ ಕೊಟ್ಟು ನಾವು ಟೆಂಟ್ ಹಾಕೊಂಡು ಜೀವನ ಮಾಡ್ತಾ ಇದೀವಿ ಮಹಾದೇವ್ ಸರ್ ಅವರೇ. ಹಾಗಾಗಿ ನಾನು ಈ ಕುದುರೆಮೂರ್ತಿ ಗ್ರಾಮದಲ್ಲಿ ಸುಮಾರು 10,000 ಜನಸಂಖ್ಯೆ ಮಂದಿ ನಾವು ಬರ್ತೀವಿ. ಈ ಜನಗಳಿಗೆ ಉಳ್ಕೊಳ್ಳೋದಕ್ಕೆ ತಾವು ನಮಗೆ 10 ಎಕರೆ ಜಮೀನನ್ನು, ಸರ್ಕಾರ ಜಮೀನನ್ನು ಹುಡುಕಿ ನಮಗೆ ಅಲೆಮಾರಿಗಳಿಗೆ ನಮ್ಮ ಬುಡಗ ಜಂಗಮ ಹೆಸರಲ್ಲೇ ನೀವು ಮೀಸಲಿಟ್ಟಿದ್ದೆ ನಿಜ ಆದ್ರೆ ಅದೇ ಜಾಗದಲ್ಲಿ ಬಂದು ನಾವು ಟೆಂಟ್ಗಳು ಹಾಕೊಂಡು ಈ ಜಾತ್ರೆ ಮೊಹರಂ ಹಬ್ಬ ಮುಗಿಸಿಕೊಂಡು ನಂತರ ಮತ್ತೆ ನಮ್ಮ ನಮ್ಮ ಊರುಗಳಿಗೆ ನಾವು ತೆರಳಕ್ಕೆ ಒಂದು ಅವಕಾಶ ಆಗುತ್ತೆ ಬಂಧುಗಳೇ. ಹಾಗಾಗಿ ಕುದುರೆಮೂರ್ತಿ ಗ್ರಾಮದಲ್ಲಿ ಸರ್ವೆ ನಂಬರ್ ಇದೆ. ನಾನು ಮೊದಲನೇ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ನಾನು ಆ ಸರ್ವೆ ನಂಬರ್ ಸಹಿತ ಮೆಮೊರಂಡಮ್ ಸಹಿತ ನಾನು ಕೊಟ್ಟಿದ್ದೆ. ಆದರೂ ಹಾಲಪ್ಪಾಚಾರ್ಯ ಮಂತ್ರಿಗಳಿದ್ದರು, ಇಲ್ಲ ಆ ಕೆಲಸ ಆಗಿಲ್ಲ ಬಂಧುಗಳೇ. ಹಾಗಾಗಿ ಈಗ ನಮ್ಮ ಅಲೆಮಾರಿಗಳು ಬುಡಗಜಂಗಮ ಹತ್ತಿರದಲ್ಲಿ ನೋಡಿದಂಥ ಮಂತ್ರಿಗಳು, ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಿಗಳಿದ್ದಾರೆ. ಹಾಗೆ ನಮ್ಮ ಯಲಬುರ್ಗ ಆದಂತ ಬಸವರಾಜ ರಾಯರೆಡ್ಡಿ ಅವರಿಗೆ ಕೂಡ ನಮ್ಮ ಬುಡಗಜಂಗಮ ಸಮಾಜ ಬಹಳ ಗೊತ್ತಿದೆ, ಬಹಳ ಹತ್ತಿರದಿಂದ ನೋಡಿದಂತ ವ್ಯಕ್ತಿಗಳವರು. ಹಾಗಾಗಿ ಮಾನ್ಯ ಬಸವರಾಜ ರಾಯರೆಡ್ಡಿ ಅವರೇ, ಮಾನ್ಯ ಮುಖ್ಯಮಂತ್ರಿಗಳು ತಾವು ತಿಳಿಸಿ ನಾವು ತೋರಿಸಿದಂತ ಸ್ಥಳ ತಾವು ನಿಗದಿಪಡಿಸಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು ಅಲೆಮಾರಿ ಶಾಲೆಯನ್ನು ತೆರಿಬೇಕು. ಶಾಲೆ ತೆರೆದಂತ ನಮ್ಮ ಅಲೆಮಾರಿಗೆ ನಮ್ಮ ಬುಡಗಜಂಗಮ ಹೆಸರಲ್ಲಿ, ಬೇಡ ಬುಡಗಜಂಗಮ ಹೆಸರಲ್ಲಿ ಒಂದು ಸಮುದಾಯ ಭವನ ನಿರ್ಮಿಸಬೇಕು. ಮತ್ತೆ ಆಮೇಲೆ ಬುಡಗಜಂಗಮ ಹೆಸರಲ್ಲಿ ಆಯೋಗವನ್ನು ಆಗಬೇಕು.
ಈ ಒಂದು ಏನೋ ಒಂದು ಒಂದು ಸಮಸ್ಯೆ ಆಯ್ತು. ಅಮ್ಮ ಏನಂದ್ರ ಅಲ್ಲಿ ಹಾಸ್ಗಲ್ ಬಂದ್ರು. ಆವಾಗ ಏನಂದ್ರ, ಅಪ್ಪ ಈ ಊರಲ್ಲಿ ಆ ಅಮ್ಮನ ಬಿಟ್ಟು ಹೋಗಿ ಅಂದ್ಬಿಟ್ಟು ಅಲ್ಲಿ ಬಿಡಾಡ್ ಬೇಡ ಅಂತೇಳಿ, ಆ ಬಿಡಾಡ್ ಬಿಟ್ಟು ಹೋಗಿ ಅಂತೇಳಿ ಈಗ 250 ವರ್ಷದಿಂದ ಹಂಗ ಬಂದು ಕುದುರೆಮುಖಿ ಬಂದು ವಾಸ್ತವ ಆಯ್ತು. ಏನಂದ್ರ ನಮ್ಮ ಯಜಮಾನ್ರು ಹೇಳಿದ ಮಟ್ಟಿಗೆ ಒಂದು 200-300 ಇತ್ತು. ಇಲ್ಲಿ ಬಂದಾಗ್ಲಿದ್ದ ಅದು ಅಜ್ಜಂದೊಂದು ನಂಬಿಕೊಂಡು ಅಜ್ಜನ ಸೇವೆ ಮಾಡ್ಕೊಂಡು ಬಂದಾಗ ಅಜ್ಜನು ಒಂದಿಷ್ಟು ಸುಖ ಕೊಟ್ಟಾಗ ಇಲ್ಲಿ ಎಲ್ಲದಕ್ಕೂ ಒಳ್ಳೇದೈತಪ್ಪ, ಇಲ್ಲಿ ರೈತರು ಒಳ್ಳೇದದಾರ, ಕುದುರೆಮುಖ ಗ್ರಾಮದಲ್ಲಿ ಇರುವಂತ ಹಿರಿಯರು ಒಳ್ಳೇದ್ರದಾರ, ಈ ಕುದುರೆಮುಖಿಯಲ್ಲಿ ಯಾವುದೇ ಜಾತ್ರೆಯಲ್ಲಿ ಬಂದ್ರು ಯಾರಿಗೆ ತೊಂದರೆ ಮಾಡಾರ್ದಂಗೆ ಮಾಡ್ತಾರ ಅಂತೇಳಿ ಇದು ಕರೆಕ್ಟ್. ನಮ್ಮ ಭಾರತದೊಳಗೆ ಅಲೆಮಾರಿ ಬೇಡ ಬುಡಗ ಜಂಗಮಕ್ಕೆ ಒಂದು ಸ್ಥಾನ ಅಂತೇಳಿ ಮಾಡಿ ಇದು ನಮ್ಮ ಬೇಡ ಬುಡಗ ಜಂಗಮಕ್ಕೆ ಇದು ಕುದುರೆಮುಖಿದ ಒಂದು ಸ್ಥಾನ ಕಟ್ಟಿ ಸ್ಥಾನ ಮಾಡಿ.
ಹಿರಿಯರು.
ಅಭಿನಂದನೆ ಸಲ್ಲಿಸುತ್ತಾ, ಈ ಮೊಹರಂ ಹಬ್ಬ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬುಡಗ ಜಂಗಮ ಅಲೆಮಾರಿಗಳಿಗೆ ಯಶಸ್ವಿಯಾಗಿ ಹಿಂದಿನಿಂದ ಬಂದಿದೆ, ಇದುವರೆಗೆ ನಡೀತಾ ಇದೆ. ಇಲ್ಲಿ ಏನಂತಾರೆ, ಕೆಲವು ಜನ ಬಂದ ಜನಗಳಿಗೆ ಸ್ವಲ್ಪ ಉಳ್ಕೊಂಬಲಕ್ಕೆ ವ್ಯವಸ್ಥೆಗಳು ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಗ್ರಾಮ ಪಂಚಾಯತಿಲಿಂದ ಆಯಿತು, ಇಲ್ಲಾಂದರೆ ಇಲ್ಲಿ ನಮ್ಮ DC ಮತ್ತೆ ಮುಂದೆ ಮಾಡೋ ಪ್ರಯತ್ನಗಳ ಸರ್ಕಾರದಿಂದ ಸ್ವಲ್ಪ ಸವಲತ್ತುಗಳು ಆಗ್ಬೇಕಂತೇಳಿ ನಮ್ಮದು ಬೇಡಿಕೆ ಒಂದಿದೆ. ಇದುವರೆಗೆ ಕುದುರೆಮುಖ ಅವರು ಸಮಾಜದವರೆಲ್ಲ ಕಲಿತು ಒಂದು ಸಮುದಾಯ ಭವನ ಮಾತ್ರ ಇವತ್ತು ಮಾಡಿದ್ದಕ್ಕೆ, ಆ ಸಮುದಾಯ ಭವನದಲ್ಲಿ ನಾವು ಇಷ್ಟು ಹೊತ್ತು ಎಲ್ಲರೂ ಕುಳಿತುಕೊಂಡು ನಮ್ಮ ವಿಚಾರವೆಲ್ಲ ಮಾತಾಡ್ಕೊಂಡಿವಿ. ಇನ್ನು ಅಲೆಮಾರಿ ಜನಗಳಿದ್ದಲ್ಲಿ ಬಹಳ ಜನ ಹಿಂದೆ ಉಳಿದಿದ್ದಾರೆ. ಆ ಹಿಂದೆ ಉಳಿದಿರ್ತಕ್ಕಂಥ ವ್ಯಕ್ತಿಗಳ ಮುಂದೆ ತರೋದಂತೂ ಸರ್ಕಾರದ ಗಮನಕ್ಕೆ ಇರಲೇಬೇಕಾಗ್ತದೆ. ಯಾಕಂದ್ರೆ ಇವಾಗ ಕೆಲವು ಜನಗಳಿಗೆ ಈ ಸರ್ಕಾರ ಸವಲತ್ತುಗಳು ಬಹಳ ಜನ ಮಕ್ಕಳು ಓದ್ಕೊಂಡಿದ್ದಾರೆ. ಓದ್ಕೊಂಡು ಅವ್ರು ಏನ್ ಮಾಡ್ತಿದ್ದಾರೆ, ವ್ಯಾಪಾರ ಆ ಥರ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಅದಕ್ಕಾಗಿ ಅಲೆಮಾರಿ ಶುದ್ಧವಾಗಿ ಅಲೆಮಾರಿಯಲ್ಲಿ ಬಡವರು ಯಾರು, ಇದ್ದವ್ರು ಯಾರು ಅಂತೇಳಿ ಬಡವರನ್ನ ಗುರುತಿಸಿ ಸರ್ಕಾರದಿಂದ ಸವಲತ್ತುಗಳು ಒದಗಿಸ್ಕೊಳ್ಬೇಕಂತೇಳಿ ನಮ್ಮ ಅಲೆಮಾರಿ ಬಳಗದಿಂದ ಎಲ್ಲರ ಪರವಾಗಿ ಹೇಳಿ ನಾನು ಎರಡು ಮಾತು ಮುಗಿಸ್ತಿದ್ದೇನೆ. ಜೈ ಕರ್ನಾಟಕ, ಜೈ.
ಈಗ ಅಲೆಮಾರಿ ಬೇಡ ಬುಡಗ ಜಂಗಮ ಹಗಲು ವೇಷ ವೃತ್ತಿಯಲ್ಲಿ ನಾವು ಜೀವನ ಮಾಡುತ್ತಾ ನಮ್ಮ ತಾತ ಓ ತಾತ ಓ ತಾತ ಓ ತಾತ ಎಲ್ಲರೂ ಇದೇ ಜೀವನದಲ್ಲೇ ಬಂದಿದ್ದೀವಿ. ನಮಗೆ ಊರಲ್ಲಿ ಒಂದು ಮನೆ ಇಲ್ಲ, ಅಡವಿಯಲ್ಲಿ ಹೊಲ ಇಲ್ಲ. ಇತ್ತೀಚೆಗೆ ನಮ್ಮ ತಿಳುವಳಿಕೆ ಮೇಲೆ ಎಲ್ಲೆಲ್ಲಿ ಕುದುರೆಮೂರ್ತಿ, ಸಿದ್ದಾಪುರ, ಹೊಸಪೇಟೆ, ಬೊಮ್ಮನಹಳ್ಳಿ, ಕುರ್ಲಗಟ್ಟೆ, ಮತ್ತು ಬಾಳೆವು, ಮತ್ತು ದೇವಾಳು, ಮತ್ತು ಹೂನಡಗಲಿ, ಇಂಥ ಬಳ್ಳಾರಿ ಎಲ್ಲೆಲ್ಲಿ ಅವರಿಗೆ ನಿವಾಸಸ್ಥಳ ಅಲ್ಲಲ್ಲಿ ಸೇರ್ಕೊಂಡಾರ. ಇದ್ರನ ಸರಿಯಾಗಿ ಇರ್ಲಿಕ್ಕೆ ಮನೆ ಇಲ್ಲ, ಊಡ್ಲಿಕ್ಕೆ ಸಮಾಜ ಕಲ್ಯಾಣಿ ಎಚ್ ಮಹದೇವಪ್ಪನವರಾಗಲಿ ನಮಗೆ ಏನಾದ್ರನ್ನ ಸ್ವಲ್ಪ ಸಹಾಯ ಮಾಡಿ ನಮಗೆ ಮುಂದೆ ದಾರಿ ತೋರಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇವೆ. ನಮಗೆ ಮಾತ್ರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.